ಅಂತ ಹೇಳಿ ನಮ್ಮ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ NHM ಗುತ್ತಿಗೆ ನೌಕರರ ಸಂಘ ಜಿಲ್ಲಾ ಘಟಕ ಯಾದಗಿರಿ, ನಾನು ಜಿಲ್ಲಾಧ್ಯಕ್ಷ ಇದ್ದೇನೆ. ಇವರು ಸಂದೀಪ್ ಕುಮಾರ್ ಅಂತೇಳಿ, ಇವರು ನಮ್ಮ ಸಂಘದ ಸಂಘಟನಾ ಕಾರ್ಯದರ್ಶಿ. ಇವರು ಮೌನೇಶ್ವರ್ ಅಂತೇಳಿ ನಮ್ಮ ಕಾರ್ಯದರ್ಶಿ ಅವರು. ಹಾಗೂ ಅವ್ರು ಇಮಾನ್ವೇಲ್ ಅಂತೇಳಿ ನಮ್ಮ ಸಂಘದ ಸದಸ್ಯರು. ಅಂತಂದ್ರೆ ಸರ್, ನಿರಂತರವಾಗಿ ನಮ್ಗೆ ಸ್ಯಾಲ್ರಿ ಕೂಡ ಡಿಲೇ ಆಗ್ತಾ ಇದೆ. ಆಮೇಲೆ ನಮ್ಮದು ಪ್ರೋತ್ಸಾಹಧನ ಅಂತೇಳಿ ಇರ್ತದೆ ಸರ್, ಇನ್ಸೆಂಟಿವ್. ಇದು ನಮ್ಮ ಸ್ಯಾಲ್ರಿ ಅಲ್ಲದೆ ಮತ್ತೆ ಎಕ್ಸ್ಟ್ರಾ ನಮ್ಮ ಕೆಲಸದ ಕೆಲವೊಂದು ಮಾನದಂಡಗಳನ್ನ ಇಟ್ಕೊಂಡು ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ಮೆಡಿಕಲ್ ಆಫೀಸರ್ ಏನು ಬರೆದು ಕೊಡ್ತಾರೆ, ನಮ್ದು ಎಷ್ಟು ಅಮೌಂಟ್, ಅದು ಮ್ಯಾಕ್ಸಿಮಮ್ 8,000 ಇರ್ತದೆ ರೀ. ಅದರಲ್ಲಿ ನಮ್ಮದು ಮಾನದಂಡ ನಾವೇನು ರೀಚ್ ಆಗಿವಿ, ಎಷ್ಟು ಟಾರ್ಗೆಟ್ ರೀಚ್ ಆಗಿವಿ ಅನ್ನೋದ್ರ ಮೇಲೆ ಮೆಡಿಕಲ್ ಆಫೀಸರ್ ಅಮೌಂಟ್ ಬರ್ದು ಕೊಡ್ತಾರೆ. ಅದು ಇಂಡಿಕೇಟರ್ಸ್ ನೋಡಿ ಅದರ ಮೇಲೆ ನಮಗೆ ಇನ್ಸೆಂಟಿವ್ ಮಾಡೋದಿರ್ತದೆ ಸರ್. ಇದನ್ನ ಲಾಸ್ಟ್ ಇಯರ್ 2024-25ರಲ್ಲಿ ಸರ್, ಅಧಿಕಾರಿಗಳು ನಮಗೆ ಸರಿಯಾದ ರೀತಿಯಲ್ಲಿ ಪಾವತಿ ಮಾಡಿಲ್ಲ ಸರ್. 12 ತಿಂಗಳಲ್ಲಿ ಸುಮಾರು 5 ತಿಂಗಳವರೆಗೆ ಕೇವಲ 8,000, ಮ್ಯಾಕ್ಸಿಮಮ್ 8,000, ಮಿನಿಮಮ್ ಮೆಡಿಕಲ್ ಆಫೀಸರ್ ಬರೆದ್ರು 6ರಿಂದ 6,500 ಮೇಲ್ಪಟ್ಟಿರ್ತದೆ. ಆದರೆ ಯಾವುದೇ ರೀಸನ್ ಇರಲಾರ್ದೆ ಆಲ್ಮೋಸ್ಟ್ ಒಂದು 137 ಜನ ಸಮುದಾಯ ಆರೋಗ್ಯ ಅಧಿಕಾರಿಗಳಿದ್ದೀವಿ. ಎಲ್ಲರದನ್ನ ಡಿಡಕ್ಟ್ ಮಾಡಿ ಎಲ್ರಿಗೂ ಒಂದೇ 2,100 ರೂಪಾಯಿ. 5 ತಿಂಗಳ ತನಕ ಬರೀ 2,100, 2,100, 2,100 ಹಾಕ್ಯಾರ ಸರ್. ಇದ್ರ ಬಗ್ಗೆ ಕೇಳಿದ್ರೆ ಯಾವುದೇ ರೀತಿ ಅವರು ಸ್ಪಷ್ಟ ಮಾಹಿತಿ ಕೊಡ್ತಾ ಇಲ್ಲ, ರೀಸನ್ ಕೊಡ್ತಾ ಇಲ್ಲ. ಅದಾದ್ಮೇಲೆ 5 ತಿಂಗಳಾದ್ಮೇಲೆ ಇನ್ನೊಂದು 3 ತಿಂಗಳ ಕರೆಕ್ಟಾಗಿ ಮಾಡಿದ್ದಾರೆ ಸರ್. ಈಗ ಮೆಡಿಕಲ್ ಆಫೀಸರ್ ಏನು ಬರೆದು ಕೊಟ್ಟಿದ್ದಾರೆ ಅಷ್ಟು ಅಮೌಂಟ್ ಮಾಡಿದ್ದಾರೆ. ಅದಾದ ನಂತರ ಇನ್ನು ಉಳಿದ 4 ತಿಂಗಳಿನಲ್ಲಿ ಜೀರೋ ಅಮೌಂಟ್ ಸರ್, ಏನೂ ಹಾಕಿಲ್ಲ. ಬಜೆಟೇ ಬಂದಿಲ್ಲ ಅಂತ ಹೇಳ್ತಾರೆ ಸರ್. ನಾವು ಸ್ಟೇಟ್ ಲೆವೆಲಲ್ಲಿ ಕೇಳಿದ್ರೆ ಬಜೆಟ್ ಬಿಡುಗಡೆ ಆಗಿದೆ, ಬಟ್ ಇಲ್ಲಿ ಬಜೆಟ್ ಬಂದಿಲ್ಲ ಅಂತೇಳಿ ಇನ್ನೂ 4 ತಿಂಗಳ ಏನೂ ಕೊಟ್ಟಿಲ್ಲ ನಾವು. 12 ತಿಂಗಳಲ್ಲಿ 4 ತಿಂಗಳದ್ದು ಕಂಪ್ಲೀಟ್ ಹಾಕೇ ಇಲ್ಲ. 5 ತಿಂಗಳದ್ದು ವಿತೌಟ್ ರೀಸನ್ ಡಿಡಕ್ಟ್ ಮಾಡಿದ್ದಾರೆ ಸರ್. ಆಮೇಲೆ
ಈಗ ವೇತನ
ಅಂದರೆ ಒಬ್ಬೊಬ್ಬರು ವರ್ಕ್ ಮೇಲೆ ವರ್ಕ್ ಅಬ್ಸರ್ವೇಷನ್ ಮಾಡಿ ಅದು ಇನ್ಕ್ರಿಮೆಂಟ್ ಕೊಡಬೇಕು. ಬಟ್ ಎಲ್ಲರಿಗೂ ಒಂದೇ ರೀತಿ ಕೊಟ್ಟರೆ ಎಲ್ಲರೂ ಒಂದೇ ಕೆಲಸ ಮಾಡ್ರ ಅಂತ ಅರ್ಥ ಆಯ್ತು.
ಹಾ, ಇಡೀ ಡಿಸ್ಟಿಕ್.
ಅಂದರೆ ಯಾರು ಹೆಚ್ಚು ಮಾಡಿಲ್ಲ, ಕಮ್ಮಿನೂ ಮಾಡಿಲ್ಲ ಅಂತ ಅರ್ಥ ಆಯ್ತು.
2,100.
ಅಂದರೆ ಅವೈಜ್ಞಾನಿಕವಾಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು, ಮಾಡಿದ್ದಾರೆ ಸರ್.
ಇದು ಆಫೀಸ್ನಾಗ ಕುಂತ್ಕೊಂಡು, AC ರೂಮ್ನಾಗ ಕುಂತ್ಕೊಂಡು ಮಾಡ್ತಾ ಇದ್ದಾರೆ, ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್, ಇದು ಕಡಿತಗೊಳಿಸಿರಲ್ಲ ಸರ್. ಇದು ನಮ್ಗೆ ಏನು ಈಗ ನಮ್ಮ ಮೆಡಿಕಲ್ ಆಫೀಸರ್ ಏನು ಅಮೌಂಟ್ ಬರ್ಕೊಟ್ಟಿದ್ರು ಅದನ್ನ ಕಡಿತಗೊಳಿಸಿ 2,100 ಹಾಕಿರಲ್ಲ, ಅದು ವಾಪಸ್ ನಮ್ಗೆ ಕೊಡಬೇಕಂತ ನಮ್ದೊಂದು ಬೇಡಿಕೆ ಅದು. ಇದರಿಂದ ಈಗ ಪ್ರೆಸೆಂಟ್ ಇದೆ ಮೂರನೇ ತಿಂಗಳ ಮುಗೀತು ಸರ್, ಈಗ ನಾಲ್ಕನೇ ತಿಂಗಳ ಸ್ಟಾರ್ಟ್ ಆಯ್ತು, ವೇತನ ಇಲ್ಲ. ಆಮೇಲೆ ಇದು ಇನ್ಸೆಂಟಿವ್ ಹೋದ ವರ್ಷದ ಸರ್, ಇಷ್ಟು ನಾ ಹೇಳಿದ ಡೀಟೇಲ್ಸ್. ಅದಾದ್ಮೇಲೆ ಅಲ್ಲಿ ನಮ್ದು ಆಯುಷ್ಮಾನ್ ಆರೋಗ್ಯ ಕೇಂದ್ರ ಅಂತೇಳಿ ನಾವು ಹಳ್ಳಿಗಳಲ್ಲಿ ಕೆಲಸ ಮಾಡ್ತೀವಿ. ಆಯುಷ್ಮಾನ್ ಆರೋಗ್ಯ ಕೇಂದ್ರ ಅಂತ ಇರ್ತದೆ. ಅಲ್ಲಿ ಜಸ್ಟ್ ಒಬ್ರು ಕ್ಲೀನಿಂಗ್ ಪರ್ಪಸ್ ಯಾರಿಗಾದ್ರೂ ಒಂದು ತಿಂಗಳಿಗೆ 1,000 ರೂಪಾಯಿ ಅಂತ ತಗೋಬೇಕಂತ ಇರ್ತದೆ ಸರ್. ಒಂದು ತಿಂಗಳಿಗೆ 1,000 ರೂಪಾಯಿ, ಅದು ರಾಜ್ಯ ಇದರಿಂದನೇ ಅಷ್ಟೇ ಅದು. ಅದು ಕ್ಲೀನಿಂಗ್ ಅಮೌಂಟ್ ಕೂಡ ಕಳೆದ ಒಂದು ವರ್ಷದಿಂದ ಕೊಟ್ಟಿಲ್ಲ. ಒಂದು 5 ತಿಂಗಳದಷ್ಟೇ 5,000 ರೂಪಾಯಿ ಕೊಟ್ಟರು ಸರ್. ಅದಾದ್ಮೇಲೆ ಹೋದ ವರ್ಷದ 2024-25ರಲ್ಲಿ ಕೂಡ 7,000 ರೂಪಾಯಿ ಅದನ್ನು ಕೊಟ್ಟಿಲ್ಲ. ಅದಾದ ನಂತರ ಈ ವರ್ಷ 25-26ನೇ ಸಾಲಿನಲ್ಲಿ ಕೂಡ ಕ್ಲೀನಿಂಗ್ ಅಮೌಂಟ್ ಕೊಟ್ಟಿಲ್ಲ ಸರ್ ಈಗ. ಮತ್ತೆ ಅದ್ರ ಜೊತೆಗೆ ಸರ್, ಇನ್ನೊಂದು ನಮಗೆ ಟಿ ಅಂತೇಳಿ, ನಾವು ಗುತ್ತಿಗೆ ನೌಕರರಾಗಿರೋದ್ರಿಂದ ನಮಗೆ ಪರ್ಮನೆಂಟ್ ನೌಕರ ಥರ ಜಾಸ್ತಿ ಇರಲ್ಲ. ಒಂದು ವರ್ಷಕ್ಕೆ ಮ್ಯಾಕ್ಸಿಮಮ್ 2,000 ರೂಪಾಯಿ ಟ್ರಾವೆಲಿಂಗ್ ಅಲವೆನ್ಸ್ ಇರ್ತದೆ. ಅಂದ್ರೆ ನಮ್ದು ಫೀಲ್ಡ್ ವಿಸಿಟಿಗೆ ಹೋದಾಗ, ಫೀಲ್ಡ್ ವರ್ಕಿಗೆ ಹೋದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಅದು 2,000 ರೂಪಾಯಿನೂ ಯಾರಿಗೂ ಕೊಟ್ಟಿಲ್ಲ ಸರ್ ಹೋದ ವರ್ಷ.
ಕೊಡ್ಬೇಕು ಸರ್. ಇದ್ರ ಬಗ್ಗೆ
ಅಲ್ಲ, ಇರೋದೇ 8,000 ಅದಲ್ಲ, ಎಷ್ಟು ಕೊಡ್ಬೇಕು?
ಅದ್ರಾಗೆ ಕೇಳ್ತಾರೆ ಸರ್ ಅವ್ರು. ಅವ್ರವ್ರ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇದು ಮಾಡ್ತಾರ. ಈಗ ಡೆಲಿವರಿಗೋಸ್ಕರ ರಜೆಗೆ ಹೋಗಿರ್ತಾರ, ಅವ್ರದ್ದೊಂದು 6 ತಿಂಗಳ ವೇತನ ಬರಬೇಕು. ಅದು ವೇತನ ಬೇರೆ ಸರ್, ಇದು ಬೇರೆ ಅಲ್ಲ. ಆ ವೇತನ ಮಾಡ್ಬೇಕಂದ್ರೂ ಡಿಮ್ಯಾಂಡ್ ಮಾಡ್ತಾರೆ. ತಗೊಂಡಿದ್ದೀವಿ, ಅದನ್ನು ಕೊಟ್ಟಿಲ್ಲ.
ಅಲ್ಲ, ಯಪ್ಪ ಪರ್ಮನೆಂಟ್.
ಅದು ವರದಿ ಏನ್ ಕೊಟ್ಟಾರ ಗೊತ್ತಿಲ್ಲ. ಈ ಕ್ರಮ ಏನಾಗ್ತದ ಅಂತ ಅದು ಕಾದು ನೋಡ್ಬೇಕು ಸರ್. ಅದನ್ನು ಒಂದು. ಆಮೇಲೆ ಇವರು ಭ್ರಷ್ಟಾಚಾರದ ವಿರುದ್ಧ ಏನ್ ಧ್ವನಿ ಎತ್ತೀವಲ್ಲ, ನಾವು ಯಾರು ಧ್ವನಿ ಎತ್ತೀವಿ, ನಮ್ಮನ್ನ ಟಾರ್ಗೆಟ್ ಮಾಡಿ ನಮಗ ಇಂಡಿವಿಜುವಲ್ ಆಗಿ ಟಾರ್ಚರ್ ಕೊಡ್ತಾ ಇದ್ದಾರೆ ಇವರ ಅಧಿಕಾರಿಗಳು, ಮುಖ್ಯವಾಗಿ ಜಿಲ್ಲಾ ಸಂರಕ್ಷಣಾಧಿಕಾರಿಗಳು.
ಪಾಟೀಲ್ ಅಂಡ್ ಇವನ್ ಪಾಟೀಲ್ ಬೇರೆ ಕಡೆಗೆ ಡೆಪ್ಟೇಷನ್ ಅಲ್ಲಿ ತೆಗೆದಾರ, ನೀವು ದೂರ ಆದ ಮೇಲೆ ಅವ್ರಿಗೆ ಬೇರೆ ಕಡೆ ತೆಗೆದಾರ ಅಂತಿತ್ತಲ್ಲ ಸುಮ್ಮನೆ.
ಹೌದು, ಈಗ ಅವ್ರು ಬೇರೆ ಬೇರೆ ಸುಳ್ಳು ಸುಳ್ಳು ಊರಿನ ಜನರ ಹೆಸರಿನ ಮೇಲೆ ತಾವೇ ದೂರು ಸಲ್ಲಿಸಿ ತಾವೇ ವಿಚಾರಣೆಗೆ ಕರೆದ್ರು. ವಿಚಾರಣೆಗೆ ಕೂಡ ಹಾಜರಾದೆ. ಊರಿನ ಜನ ಯಾರೂ ಬರಲಿಲ್ಲ. ಮತ್ತು ಅದನ್ನೇ ಇಟ್ಕೊಂಡು ಊರಿನ ಜನರಲ್ಲಿ ಹೆಸರಿನಲ್ಲಿ ಇವರೇ ಒಂದು ಪತ್ರ ರೆಡಿ ಮಾಡಿ ತಮ್ಮ ಸ್ನೇಹಿತರ ಮುಖಾಂತರ ನಮ್ಮ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಯಾದ ಮಾನ್ಯ ಹರ್ಷಗುಪ್ತ ಸರ್ ಅವರಿಗೆ ಕೂಡ ವಾಟ್ಸಪ್ ಮುಖಾಂತರ ಹಾಕಿದ್ರು. ಆ ದೂರಿನ ಸ್ಟೇಟ್ ನೋಡಲ್ ಆಫೀಸರ್ ಕೂಡ ನಮ್ಮ ಆಯುಷ್ಮಾನ್ ಆರೋಗ್ಯ ಕೇಂದ್ರಕ್ಕೆ ಭೇಟಿ ಕೊಟ್ಟಿದ್ರು. ಅವಾಗಲೂ ಗ್ರಾಮಸ್ಥರು ಸೇರ್ಕೊಂಡು, ಇಲ್ಲ, ಅವರು ನಾವು ಊರವ್ರು ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ, ಆಮೇಲೆ ಅವ್ರ ಡ್ಯೂಟಿಗೆ ಕರೆಕ್ಟಾಗಿ ಬರ್ತಾರ, ಅವ್ರದ್ದು ಡ್ಯೂಟಿ ವಿಷಯದಲ್ಲಿ ನಮ್ಗೆ ಏನೂ ಸಮಸ್ಯೆ ಇಲ್ಲ, ಇದು ನಿಮ್ಮ ಇಲಾಖೆಯಿಂದನೇ ಮಾಡ್ತಾ ಇದ್ದಾರ ಅಂತಂದು ಸ್ಪಷ್ಟತೆ ಹೇಳಿದ ಮೇಲೆ ಅವ್ರು ನೋಡಲ್ ಆಫೀಸರ್ ಹೋದ್ರು. ಅದು ಹೋದ್ಮೇಲೆನು ಮತ್ತೆ ನನ್ನ ಪರ್ಫಾರ್ಮೆನ್ಸ್ ಲೋ ಇದೆ, ಅದಿದೆ ಅಂತೇಳಿ ಅಫಿಷಿಯಲ್ ಡಾಕ್ಯುಮೆಂಟ್ ನಮ್ದು ಒಂದು ವರ್ಷ ಆದ್ಮೇಲೆ ಗುತ್ತಿಗೆ ನೌಕರಿ ಇರ್ತದಲ್ಲ ಸರ್, ಹೆಂಗಿರ್ತಂದ್ರೆ ಒಂದು ವರ್ಷ ಆದ್ಮೇಲೆ ಈಗ ಮಾರ್ಚ್ ಮುಗಿದ್ಮೇಲೆ ನಮ್ದು ಪರ್ಫಾರ್ಮೆನ್ಸ್ನ ಮತ್ತೆ ನಮ್ಮ ಮೆಡಿಕಲ್ ಆಫೀಸರ್ ಇಂದ ತಗೊಂತಾರ. ಅಂದ್ರೆ ಇವ್ರು ಒಂದು ವರ್ಷದಲ್ಲಿ ಇವ್ರದ್ದು ಕೆಲಸದ ಯಾವ ರೀತಿ ಇತ್ತು, ಅದ್ರದ್ದು ಇಂಡಿಕೇಟರ್ಸ್ ಕೂಡ ಇರ್ತದೆ. ಅದ್ರ ಪ್ರಕಾರ ಸ್ಲೋ ಅಂತೇಳಿ ನಿಮ್ಮ ಮೆಡಿಕಲ್ ಆಫೀಸರ್ ಮೊದಲು ಕೊಟ್ಟಿದ್ರು. ಈಗ ಇನ್ನೊಂದು ಮತ್ತೊಂದು ಸರಿ ಬರ್ಸಿ ಕೊಡ್ರಿ ಅಂದ್ರು. ಅದನ್ನ ಮೆಡಿಕಲ್ ಆಫೀಸರ್ ಮತ್ತೊಮ್ಮೆ ಬರೆದು ಕೊಟ್ರೆ, ಅವರು ಇಂಪ್ರೂವ್ ಆಗಿದೆಲ್ಲ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಹಾಗೇನಿಲ್ಲ ಅಂತೇಳಿ ಬರೆದು ಕೊಟ್ರೆ ಅದನ್ನ ಒಪ್ತಾ ಇಲ್ಲ. ಒಪ್ಪದೇನ್ ಮಾಡ್ತಂದ್ರೆ, ಈಗ ಮೆಡಿಕಲ್ ಆಫೀಸರ್ ಏನು 6 ತಿಂಗಳಿಂದ ಬರ್ಕೊಟ್ರ ಆ ಡಾಕ್ಯುಮೆಂಟನ್ನೇ ಮತ್ತೆ ಹೊರಗಿನ ವ್ಯಕ್ತಿಗೆ ಕೊಟ್ಟು, ಇವರೇ ಹೊರಗಿನ ವ್ಯಕ್ತಿಗೆ ಕೊಟ್ಟು ಅವರಿಂದ ಮತ್ತೆ ನಮ್ಮ PRS ಅವರಿಗೆ ಮೇಲ್ ಮಾಡಿಸಿ ಮತ್ತೆ ಅದನ್ನು ಎಂಕ್ವೈರಿ ಅದೇ ಇದೆ ಅಂತೇಳಿ ನಮಗೂ ಕಿರುಕುಳ ಕೊಡ್ತಾ ಇದ್ದಾರೆ, ಇವನ್ ಮೆಡಿಕಲ್ ಆಫೀಸರ್ಗೂ ಕೂಡ ಕಿರುಕುಳ ಕೊಡ್ತಾ ಇದ್ದಾರೆ. ನಾವು 14 ದಿನಗಳ ಮುಂಚಿತವಾಗಿ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ. ಈಗ 28ನೇ ತಾರೀಕಿಗೆ ಡೇಟ್ ಇತ್ತು ಸರ್. ಕೆಲವೊಂದು ಕಾರಣಾಂತರಗಳಿಂದ ಮತ್ತೆ ಈಗ ಬಜೆಟ್ ಬಂದದ ಈ ವರ್ಷದ್ದು. ಅಕಸ್ಮಾತ್ ಅವ್ರೇನಾದ್ರು ಬಜೆಟ್ ಬಂದಲ್ಲಿ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅದನ್ನ ಅವ್ರೇನಾದ್ರು ಕರೆದು ನಮ್ಗೆ ಕುಂತು ಮಾತಾಡಿ ಮಾಡಿಕೊಡ್ತೀವಿ ಅನ್ನೋ ಭರವಸೆ ಲಿಖಿತದಲ್ಲಿ ಏನಾದ್ರು ಕೊಟ್ಟರೆ ಇದನ್ನ ಹಿಂತಗೋಬಹುದು ಅನ್ನೋ ಒಂದು ಉದ್ದೇಶ ಇತ್ತು. ಅದಕ್ಕೋಸ್ಕರ ನಾಳೆ ಇದ್ದಿದ್ದನ್ನ ಒಂದು ದಿನ ಮುಂದೂಡಿ 29ನೇ ತಾರೀಕಿಗೆ ಅಲ್ಲೇ ಜಿಲ್ಲಾ ಆರೋಗ್ಯಾಧಿಕಾರಿಗಳ ಕಚೇರಿ ಮುಂದೆ ಶಾಂತಿಯುತ ಧರಣಿನ ಇಟ್ಕೊಂಡಿದ್ದೀವಿ.
ಅಂದ್ರೆ ಇವತ್ತು ಮಾಡೋದು ನಾಳೆ ಮಾಡೋದು?
ನಾಳೆ ಮಾಡೋದು ನಾಡ್ದು. ನಾಳೆ ಇತ್ತು ಸರ್, 28ಕ್ಕೆ ಇತ್ತು ಮುಷ್ಕರ, 29ಕ್ಕೆ ಮಾಡ್ತಾ ಇದ್ವಿ. ಟೋಟಲ್ 137ರವರೆಗೆ ಇದೆ ಸರ್. ಈಗ ಕೆಲವೊಬ್ಬರು ರೀಸೆಂಟಾಗಿ ಫಾರಿನಿಗೆ ರಿಸೈನ್ ಮಾಡಿ ಹೋಗಿದ್ರು, ಫಾರಿನ್ ಅಪಾರ್ಚುನಿಟಿ ಬಂದಾಗ. 135ರವರೆಗೆ ಇದ್ದೀವಿ ಸರ್.